ಶಾಸ್ತ್ರದ ಮೂಲಕ ಭಕ್ತರು ಹೇಳುವ ಮೊದಲೇ ಅವರ ಸಂಕಷ್ಟಕ್ಕೆ ಪರಿಹಾರ ಸೂಚಿಸುತ್ತಿರುವ ರಾಜೇಶ್ ಗುರೂಜಿ.
ಶತ್ರುಗಳು ಕಾಟ ಜಾಸ್ತಿ, ನೇರವಾಗಿ ಮಾತಾಡ್ತೀರಿ ನಿಷ್ಠೂರ, ಮನೇಲೂ ನೆಮ್ಮದಿ ಇಲ್ಲ, ಹೊರಗೂ ನೆಮ್ಮದಿ ಇಲ್ಲ.
ಎಳನೀರಿನ ಪಿಂಟ್ ಪ್ರಸಾದದಿಂದ ಸಾವಿರಾರು ಸಂತಾನ ಭಾಗ್ಯ ನೀಡುತ್ತಿರುವ ವಿಜಯಕಾಳಿ. ದುಶ್ಚಟಕ್ಕೆ ಸಿಂಹ ಸ್ವಪ್ನ, ಆರೋಗ್ಯಕ್ಕೆ ರಾಮಬಾಣವಾಗಿರುವ ಪವಾಡ ಬಸಪ್ಪ ಪ್ರಸನ್ನ. ಪಂಚಗವ್ಯ ದೀಪಾರಾಧನೆ ಮಾಡಿ ನಿಮ್ಮ ಜೀವನ ಉಜ್ವಲಗೊಳಿಸಲು ಒಮ್ಮೆ ಭೇಟಿ ನೀಡಿ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪ.
ಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಹನ್ನೆರಡು ಗಂಟೆ ನಂತರ ಪಂಚಗವ್ಯ ದೀಪ ಏನ್ರಿಂದೆಲ್ಲ ತಯಾರಾಗುತ್ತೆ ಅಂದ್ರೆ ಹಾಲು, ಮೊಸರು, ತುಪ್ಪ, ಸಗಣಿ, ಗಂಧ ಇವು ಐದರಿಂದ ತಯಾರಾಗುವಂತ ದೀಪ. ಪಂಚಗವ್ಯ ದೀಪನ ದೇವಿ ಮುಂದೆ ಹಚ್ಚೋದ್ರಿಂದ ನಮ್ಮಲ್ಲಿ ಕೆಲವರಿಗೆ ಮದ್ವೆ ಆಗ್ತಿಲ್ಲ, ಮಕ್ಕಳಿಲ್ಲ, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಹಣ ಕೊಟ್ಟು ಕಳ್ಕೊಂಡಿದೀವಿ. ಒಂದೇ ರೀತಿ ಸಮಸ್ಯೆ ಹೊತ್ತು ಬರಲ್ಲ, ಹಲವಾರು ಸಮಸ್ಯೆ ಹೊತ್ತು ಬರುವಂತ ಭಕ್ತರು ಐದು ಶುಕ್ರವಾರ ಅಥವಾ ಐದು ಅಮಾವಾಸ್ಯೆ ಐದು ಹುಣ್ಣಿಮೆಲಿ ದೀಪ ಹಚ್ಚೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದು ಹಚ್ಚಿ ಖಂಡಿತ ಪರಿಹಾರ ಸಿಗುತ್ತೆ.
ನನ್ನ ಹೆಸರು ಶೀತಲ್ ಅಂತ, ಮೈಸೂರಿಂದ ಬಂದಿರೋದು. ಇದು ಥರ್ಡ್ ಟೈಮ್ ಬರ್ತಾ ಇರೋದು. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ. ನಮ್ಮ ಮಗಳಿಗೋಸ್ಕರ ನಾನು ಬರ್ತಾ ಇದ್ದೀನಿ. ತುಂಬ ಚೇಂಜ್ ಆಗಿದ್ದಾಳೆ. ನನ್ನ ಹೆಲ್ತು ತುಂಬ, ನಾನು ಡಯಾಬಿಟಿಕ್ ಪೇಷಂಟ್ ಆ್ಯಕ್ಚುಲಿ. ನನ್ನ ಹೆಲ್ತ್ ತುಂಬ ಆ್ಯಕ್ಟಿವ್ ಆಗಿದ್ದೀನಿ ಆವಾಗಿಂದ. ಹಾಂ ಹೌದು, ಮನೇಲೂ ಚೆನ್ನಾಗಿದೆ.
ವಿಜಯಕಾಳಿ ಪವಾಡ ಬಸವಪ್ಪನ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪ ಅಂದೇ ಕ್ಷೇತ್ರದಲ್ಲಿ ಈ ಜಾಗಕ್ಕೆ ಬಂದವರು ಮೂರು ಬಾರಿ. ಇನ್ನೊಂದು ವಿಶೇಷತೆ ಏನಂದ್ರೆ, ಔದುಂಬರದ ವೃಕ್ಷದ ಕೆಳಗಡೆ ಶ್ರೀಚಕ್ರನ ತಲೆ ಮೇಲೆ ಟಾಕ್ಸೋದ್ರಿಂದ ಯಾವುದೇ ದುರಿತ ದೋಷಗಳು ಇದ್ರೂ ಕೂಡ ಪರಿಹಾರ ಆಗ್ತತೆ ಅನ್ನೋ ಒಂದು ನಂಬಿಕೆ ನಂಬಿಕೆ ಭಕ್ತಿ ವಿಶ್ವಾಸ ಇಟ್ಟು ಬಂದ್ರೆ ಖಂಡಿತ ಪರಿಹಾರ ಆಗ್ತದೆ.
ಅರಿಶಿನ ನೀರಲ್ಲಿ ಏನು ವಿಶೇಷ ಅಂತ?
ಏನೇನು?
ಎಲ್ಲ ರೀತಿ ದ್ರವ್ಯಗಳಿಂದ ಅಮ್ಮನವ್ರಿಗೆ ಉಷಾ ಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನ ಶ್ರೀಚಕ್ರನ ಇಟ್ಟು ತಲೆ ಮೇಲೆ ಹಾಕ್ಸೋದ್ರಿಂದ ನಮ್ಮಲ್ಲಿ ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ.
ಇದು ವಯಸ್ಸಿನ ಅಂತರ ಏನಾದ್ರು ಇದೆಯಾ ಪೂಜೆ ಮಾಡಿ?
ಖಂಡಿತ ಇಂಥವರೇ ಮಾಡ್ಬೇಕು ಅಂಥವರೇ ಮಾಡ್ಬೇಕು ಅಂತಿಲ್ಲ, ಯಾರು ಬೇಕಾದ್ರೂ ಬಂದು ಹಾಕ್ಸ್ಬೋದು, ಪರಿಹಾರ ಸಿಗುತ್ತೆ. ಆಪರೇಷನ್ ಆಗಬೇಕು ಅಂತ ಹೇಳಿದ್ರಂತೆ, ಆಪರೇಷನ್ ಆಗದಂತ ಅನುಕೂಲ ಮಾಡ್ಕೊಡ್ತೀನಿ ಅಂತ ಅನ್ನೋದಾದ್ರೆ ಬಲಕ್ಕೆ ಎಡಕಣ ಅನುಕೂಲ ಆಗುತ್ತೆ, ಏನೂ ತೊಂದರೆ ಇಲ್ಲ, ನಾನು ಇದೀನಿ ಕಾಯ್ತೀನಿ ಅನ್ನೋದಾದ್ರೆ ಬಲಕಮ್ಮ ನಿಧಾನ ಆಗುತ್ತೆ, ಅಲ್ಲಿಂದನೇ ಆಪರೇಷನ್ ಆಗಬೇಕು ಅಂದ್ರೆ ಎಡಕ್ಕೆ ಅಮ್ಮ.
ಬೆಂಗಳೂರಿಂದ ಬಂದಿರೋದು, ಇದೇ ಫಸ್ಟ್ ಟೈಮ್ ಬಂದಿದ್ದು. ನೋಡಿದ ತಕ್ಷಣ ಎಲ್ಲ ಇರೋದಿದ್ದಂಗೆ ಹೇಳಿದ್ರು. ನೋಡ್ಬೇಕು ಇವಾಗ ನೆಕ್ಸ್ಟ್ ತಿರ್ಗಾ ಇನ್ನೊಂದ್ಸರಿ ಇದು ಮಾಡ್ಲಿಕ್ಕೆ ಹೇಳಿದ್ದಾರೆ. ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಬೇಕು. ಕವಡೆ ಶಾಸ್ತ್ರ ಹಾಕಕ್ ಮುಂಚೆನೇ ಹೇಳಿದ್ರು. ಮತ್ತೆ ಆಮೇಲೆ ಮಿಕ್ಕಿದ್ದು ನಾನು ಕೇಳಿದ್ಮೇಲೆ ಇನ್ನೊಂದು ಬೇರೆ ಏನೋ ಕೇಳಿದೆ, ಅದು ಕವಡೆ ಬಿಡಿಸಿ ಹೇಳಿದ್ರು. ಅದೇನು ಅಂತ ನಮ್ಮ ಇದಿಲ್ಲ, ಒಟ್ಟಿನ ಒಂದು ಮೈಮೆ, ದೇವ್ರ ಮೈಮೆ, ದೇವ್ರ ನಂಬಿಕೆ, ನಂಬಿಕೆ ಇಟ್ಟು ನಾವು ಬಂದಿದ್ದೀವಿ. ಆ ನಂಬಿಕೆಯಿಂದಾನೇ ಮಾಡ್ಕೊಂಡು, ಅಂದ್ರೆ ಚೆನ್ನಾಗಿ ಹೇಳಿದ್ರು. ಓಕೆ, ಹೇಳೋದ್ರಲ್ಲಿ ಚೆನ್ನಾಗಿ ಹೇಳಿದ್ರು, ಎಲ್ಲ ಇರೋದ್ರೂ ಕರೆಕ್ಟಾಗಿ ಹೇಳಿದ್ರು. ನಮ್ಗೆ ಆಗಿರೋದು ಏನು ಪ್ರಾಬ್ಲಮ್ಮು, ಬಟ್ ನಾನು ಬೇರೆ ಏನೋ ಮಾಡ್ಬೇಕು ಅನ್ಕೊಂಡಿದ್ದೆ, ಅದಕ್ಕೆ ಇದನ್ನ ಬೇಡ ಬೇರೆ ಮಾಡಿ ಅಂತಾನೆ ಹೇಳಿದ್ರು ಅವರು. ಅದರಿಂದ ಇದಾಗುತ್ತೆ ಅಂತ. ಬಟ್ ಇದ್ರಲ್ಲಿ ನಾನು ನೊಂದೋಗ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಇದು ಬೇಡ ಅಂತ ಹೇಳ್ಬಿಟ್ಟು ಇವಾಗ ಬೇರೆ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಇವಾಗ ನೆಕ್ಸ್ಟ್ ಅದನ್ನೇ ಮಾಡೋಣ ಅನ್ಕೊಂಡು ಮಾಡಿ.
ಬಸವಪ್ಪ ಕೆಲಸ ಆಗುತ್ತೆ ಅನ್ನೋದಾದರೆ ಗೃಹಪ್ರವೇಶ ಆಗ್ತಿಲ್ಲ, ಮಕ್ಕಳಿಲ್ಲ ಅನ್ನುವಂಥವ್ರಿಗೆ, ಅಥವಾ ಮನೆ ಕಟ್ಟಿ ನಮ್ಗೆ ಅಡಚಣೆ ಆಗ್ತಿದೆ, ಆ ಮನೆ ಗೃಹಪ್ರವೇಶನೇ ಆಗ್ತಿಲ್ಲ, ನಮಗೆ ದೇವಸ್ಥಾನದಲ್ಲಿ ಪ್ರಾಬ್ಲಮ್ ಆಗಿದೆ, ಯಾರೋ ತೊಂದರೆ ಮಾಡಿದ್ದಾರೆ ಅನ್ನುವಂಥದ್ದಕ್ಕೆ ಯಾವುದೇ ಥರದ ಸಮಸ್ಯೆಗೆ ಬಸವಪ್ಪನಿಂದ ಪಾದ ಕೇಳೋದು ಒಂದು ವಾಡಿಕೆ ಇದೆ. ಇಲ್ಲಿ ಬಲಗಾಲನ್ನ ಕೊಡೋದ್ರಿಂದ ಎಂಥ ಕಷ್ಟ ಇದ್ದರೂ ಕಳೆಯುತ್ತೆ, ಎಡಗಾಲನ್ನ ಕೊಟ್ಟರೆ ನಿಧಾನ ಅಂತ, ಕಾಲನ್ನೇ ಕೊಡೋದಿಲ್ಲ ಅಂದರೆ ಕೆಲಸನೇ ಆಗಲ್ಲ ಅಂತೇಳಿ ತುಂಬ ನಿಧಾನ ಆಗುತ್ತೆ ಅನ್ನೋದಾದರೆ ನಿಧಾನವಾಗಿ ಪಾದನ ಸ್ಪರ್ಶ ಮಾಡುತ್ತೆ. ಮತ್ತು ಮಲಗಿ ಹೋಗೋ ದಾಟೋದೊಂದು ಪದ್ಧತಿ ಇದೆ, ಎಲ್ಲರೂ ಮಲಗಿದಾಗ ದಾಟೋಗ್ತದೆ. ಯಾವ್ದಾರ ಸಮಸ್ಯೆ ಇದ್ದರೆ, ಅಂದರೆ ಕುಡ್ತದ ದಾ ಕುಡ್ತ ಚಟದಿಂದ ದಾಸರಾಗಿರುವಂಥವ್ರಿಗೆ ಅದನ್ನು ಏನು ಪರಿಹಾರ ಮಾಡಬೇಕು, ಅದು ದಾಟಬೇಕಾದ್ರೆ ಅದು ಸೂಚನೆ ಕೊಡುತ್ತೆ. ಇವರು ಒಂದು ಮೂರು ವಾರ ಐದು ವಾರ ಬಂದರೆ ನಾನು ಏನೇ ಇದ್ದರೂ ಕೂಡ ನಾನು ಕಳ್ಕೊಂತೀನಿ ಅನ್ನುವಂಥದ್ದು ಬಸವಪ್ಪ ಸೂಚನೆ ಕೊಡೋದು ಒಂದು ವಿಶೇಷ ಇದೆ. ಮನೇಲಿ ಆರೋಗ್ಯ ಅಭಿವೃದ್ಧಿ ಆಗಬೇಕು, ಕುಟುಂಬ ಅನುಕೂಲ ಆಗಬೇಕು, ಅನುಕೂಲ ಆಗುತ್ತೆ ಅನ್ನೋದ್ರೆ ಬಲಕ್ಕೆ ನಿಧಾನ ಆಗ್ತದೆ ಎಡಕ್ಕೆಮ್ಮ.
ವ್ಯವಹಾರ ನಿನ್ನೆ ನಮ್
ಮೈಲೆಲ್ಲ ಗುಳ್ಳೆ ಆಗಿದ್ದು ಇಲ್ಲಿಗೆ ಬಂದಮೇಲೆ ತೀರ್ಥ ಸ್ಥಾನ ಸ್ನಾನ ಮಾಡಿದ್ಮೇಲೆ ಎಲ್ಲ ಫುಲ್ಲು ಇಳ್ದೋಯ್ತು. ಆಮೇಲೆ ಕೈ ಕಾಲು ಫುಲ್ಲು ಸ್ವಾಧೀನ ಇಲ್ದಂಗೆ ಕೈ ಹೊಡ್ತಾ ಬರ್ತಿತ್ತು. ಇಲ್ಲಿ ಬಂದು ಮೂರನೇ ಸತಿ ತೀರ್ಥ ಸ್ಥಾನ ಸ್ನಾನ ಮಾಡಿದ್ಮೇಲೆ ಫುಲ್ಲು ಕಂಟ್ರೋಲ್ ಬಂದಿದೆ. ಅದಾದಮೇಲೆ ನನ್ನ ಮಗಳಿಗೆ ಒಂದು ವರ ಕೇಳೋಕ್ಕೆ ಅಂದ್ಬಿಟ್ಟು ಕವಡೆ ಶಾಸ್ತ್ರ ಕೇಳಿದೆ. ಮೂರು ಸತಿ ಹಿಂಗೆ ಬಂದು ಹೋಗಿ ಅಂತ ಹೇಳಿದ್ಮೇಲೆ ಕವಡೆ ಶಾಸ್ತ್ರ ಮಾಡಿಸ್ದೆ, ಹೋಮ ಮಾಡಿಸ್ದೆ. ಅದಾದಮೇಲೆ ಮೂರನೇ ಬಾರಿಗೆ ನನ್ನ ಮಗಳಿಗೆ ಒಂದು ಒಳ್ಳೆ ಕಡೆ ವರ ಸಿಕ್ಕಿದೆ.
ಸಿಕ್ಕಿದ್ದಾರೆ ಈಗ?
ಹಾಂ ಹಾಂ, ವರ ಸಿಕ್ಕಿದೆ, ವರ ಸಿಕ್ಕಿದೆ.
ವರ ಸಿಕ್ಕಿದೆ. ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತಲ್ಲ, ಡಾಕ್ಟರ್ ಹತ್ರ ಹೋಗಿರ್ಲಿಲ್ಲ?
ಹಾಂ, ನಾವು ಡಾಕ್ಟ್ರ್ ಹತ್ರ ಹೋಗಿದ್ದು, ಅಲ್ಲೇನು ಜಾಸ್ತಿ
ಹಾ.
ಏನಂದ್ರು ಡಾಕ್ಟ್ರು?
ಇದಾಗಲಿಲ್ಲ. ಮಾಮೂಲಿ ಬರೀ ಇಂಜೆಕ್ಷನ್ ಕೊಡೋದು, ಮಾತ್ರೆ ಕೊಡ್ತಿದ್ರು.
ಹ್ಮ್.
ಇಲ್ಲಿಗೆ ಬಂದ್ಮೇಲೆ ನಾನು ಮೈಲೆಲ್ಲ ಫುಲ್ ಗುಳ್ಳೆ ಆಗಿದ್ದು, ತೀರ್ಥ ತಾನ ಸ್ನಾನ ಮಾಡಿಸಿದ್ಮೇಲೆ ಒಂದು ಗುಳ್ಳೆ ಇಲ್ಲ, ಕೈ ಕಾಲು ಹೊಡ್ತಾ ಏನು ತೊಂದ್ರೆ.
ತೀರ್ಥ ಸ್ನಾನ ಹಾಕ್ಸ್ಕೊಂಡ್ಮೇಲೆ.
ಪ್ರತಿ ಭಾನುವಾರದಲ್ಲಿ ಅಂಜನ ಶಾಸ್ತ್ರ ಇರುತ್ತೆ. ಅಂಜನದಲ್ಲಿ ವಿಳ್ಳೆ ವಿಳ್ಯದ ಮೇಲೆ ಹಾಕಿ ನೋಡುವಂತದ್ದು ಇರುತ್ತೆ. ಪ್ರತಿಯೊಬ್ರು ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದ್ರೆ ಖಂಡಿತ ಪರಿಹಾರ ಸಿಗುತ್ತೆ. ತೀರ್ಥ ಸ್ನಾನ ಸಮಯ ಬಂದು ಪ್ರತಿ ಶುಕ್ರವಾರ ಹತ್ತರಿಂದ ಹನ್ನೊಂದುವರೆಗೆ ಇರುತ್ತೆ. ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನ ನವಧಾನ್ಯದಲ್ಲಿ ಅಭಿಷೇಕ ಮಾಡಿ ಆ ನೀರನ್ನ ಭಕ್ತರ ಮೇಲೆ ಹಾಕ್ತು ವಿಜಯಕಾಳಿ ಅಮ್ಮನವ್ರನ್ನ ಇಟ್ಟು ಹಾಕ್ಸೋದ್ರಿಂದ ಕೆಲವರಿಗೆ ಆರೋಗ್ಯ ಸಮಸ್ಯೆ, ಮಂಗಳ ಕಾರ್ಯದಲ್ಲಿ ಮದುವೆ ಆಗ್ತಿಲ್ಲ, ಅಡೆತಡೆಗಳು, ಯಾವುದೇ ದೋಷ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ಒಂದು ನಂಬಿಕೆ. ಪ್ರತಿಯೊಬ್ಬರು ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಪರಿಹಾರ ಸಿಗುತ್ತೆ. ಪ್ರತ್ಯಂಗಿರ ಹೋಮ ಬಂದು ಅಮಾವಾಸ್ಯೆ ಮೇಲೆ ಆಗುವಂತ ಹೋಮ. ಹೋಮಕ್ಕೆ ಮೂರು ಉಪ್ಪು, ಐದು ಅರಳಿ ಎಲೆ ತಗೊಬಂದು ಹೋಮಕ್ಕೆ ಹಾಕೋದ್ರಿಂದ ಆರೋಗ್ಯ ಸಮಸ್ಯೆ, ಹಣಕಾಸು ಕೊಟ್ಟು ಕಳ್ಕೊಂಡಿದೀವಿ, ಎಲ್ಲೋದ್ರೂ ಕೂಡ ಪರಿಹಾರ ಸಿಗ್ತಿಲ್ಲ, ವಾಮಾಚಾರ ಆಗಿದೆ, ಎಲ್ಲೋದ್ರೂ ಕೂಡ ಪರಿಹಾರನೇ ಇಲ್ಲ ಅನ್ನುವಂಥವ್ರಿಗೆ ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಪರಿಹಾರ ಸಿಗುತ್ತೆ.